ನಾನು ಪೂರ.
ಬಾಣಂತನದಲ್ಲಿ ಬಾಣಂತಿಗೆ ಕೊಡೋ ಒಂದು ಇಂಪಾರ್ಟೆಂಟ್ ಮದ್ದು ಈ ಬೆಳ್ಳುಳ್ಳಿ ಮದ್ದು. ಇದು ಹೇಗೆ ಮಾಡೋದು ಅಂತ ನಾನಿವತ್ತು ಹೇಳ್ತೀನಿ ಬನ್ನಿ. ಹಾಯ್, ಹಲೋ, ನಮಸ್ತೆ, welcome back to Vidya vlog. ಮೊದಲಿಗೆ ಒಂದು ದೊಡ್ಡದಾಗಿರೋ ಬಾಣ್ಲಿ ತಗೋಬೇಕು. ಅದನ್ನ ನೀಟಾಗಿ ತೊಳೆದು ಅದ್ರಲ್ಲಿ ಒಂಚೂರು ನೀರಿಲ್ದಂಗೆ ಇರಬೇಕು. ಅದಾದ್ಮೇಲೆ 5ರಿಂದ 6 ಸ್ಪೂನಷ್ಟು ತುಪ್ಪನ ತಗೋಬೇಕು. ಈ ಬಾಣಂತಿಗೆ ಮದ್ದು ಮಾಡಬೇಕಾದ್ರೆ ಸ್ವಲ್ಪ ನಾಟಿ ತುಪ್ಪ ಇದ್ರೆ ತುಂಬಾನೇ ಒಳ್ಳೇದು. ಇನ್ನು ಬೆಳ್ಳುಳ್ಳಿ ಅಂತೂ 1 ಕೆಜಿಯಷ್ಟು ತಗೋಬೇಕು. 1 ಕೆಜಿ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಳ್ದಾಗುವಷ್ಟರಲ್ಲಿ ಇಷ್ಟಾಗಿರುತ್ತೆ. ಅದನ್ನ ಅದೇ ಬಾಣ್ಲಿಗೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಬಾಣಂತಿ ಮದ್ದು ಮಾಡೋದು ಸುಲಭ ಅಲ್ಲ, ತುಂಬಾನೇ ಸೂಕ್ಷ್ಮವಾಗಿರ್ಬೇಕು. ಇನ್ನು ಕೆಲವರಿಗೆ ಸಿ ಸೆಕ್ಷನ್ ಆಗಿರುತ್ತೆ, ಅವರು ಈ ಮದ್ದನ್ನ ತಗೋಬಹುದು, ಆದ್ರೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಮೊದಲಿಗೆ ಅವ್ರಿಗೆ ತುಪ್ಪ ಹಿಡ್ಸುತ್ತೋ ಇಲ್ವೋ ಅಂತ ತಿಳ್ಕೊಬೇಕು. ತುಪ್ಪ ಅವರಿಗೆ ಹಿಡ್ಸಿದ್ರೆ ಇದೇನು ಪ್ರಾಬ್ಲಮ್ ಆಗಲ್ಲ. ಕೆಲವರು ಬಾಣಂತೀರಿಗೆ ತುಪ್ಪ ತಿಂದ್ರೆ ಕೆಮ್ಮಾಗುತ್ತೆ. ಸೊ ಹಾಗಾಗಿ ಅವರು ಬೇಕಾದ್ರೆ ಸ್ವಲ್ಪ ಲೈಟ್ ಆಗಿ ತುಪ್ಪನ ಹಾಕೊಂಡು ಈ ತರ ಫ್ರೈ ಮಾಡ್ಕೋಬಹುದು. ಈ ತುಪ್ಪದಿಂದ ಏನೂ ಆಗಲ್ಲ ಅನ್ನೋಂಗಿದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಬಾಣಂತಿಲಿ ಎಷ್ಟು ತುಪ್ಪ ತಿಂತೀವಿ ನೋಡಿ ಅಷ್ಟು ಒಳ್ಳೇದು. ಯಾಕಂದ್ರೆ ಡೆಲಿವರಿ ಆದ್ಮೇಲೆ ಬೋನ್ಗಳೆಲ್ಲ ತುಂಬಾನೇ ವೀಕ್ ಆಗಿರುತ್ತೆ. ಸೊ ಸ್ಟ್ರೆಂಥನಿಂಗ್ ಬೇಕು ಅಂತ ಆದ್ರೆ ತುಪ್ಪ ತಿನ್ಲೇಬೇಕು. ಇನ್ನು 1 ಕೆಜಿ ಬೆಳ್ಳುಳ್ಳಿ ಅಳತೆಗೆ 3 ತೆಂಗಿನ ಹೋಳನ್ನ ತಗೊಂಡಿದೀವಿ, ಅಂದ್ರೆ 1.5 ತೆಂಗಿನಕಾಯಿನ ತಗೊಂಡಿದೀವಿ. ಇಲ್ಲಿ ಕಾಯಿನ ಮಿಕ್ಸಿಲಿ ರುಬ್ಬಿ ಅದ್ರ ಹಾಲ್ನ ತೆಗ್ದಿಟ್ಕೊಂಡಿದೀವಿ. ಅದ್ರಲ್ಲಿ ದಪ್ಪ ಹಾಲನ್ನ ಒಂದ್ ಕಡೆ, ತೆಳು ಹಾಲನ್ನ ಒಂದ್ ಕಡೆ ಎತ್ತಿಟ್ಕೊಂಡಿದೀವಿ. ಈ ತರ ಮದ್ದು ಮಾಡೋದಕ್ಕೆ 1 ಗಂಟೆ ಆದ್ರೂ ಹಿಡಿಯುತ್ತೆ. ಯಾಕಂದ್ರೆ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಇದನ್ನ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇನ್ನು ಬೆಳ್ಳುಳ್ಳಿ ಎಲ್ಲ ತುಪ್ಪದಲ್ಲಿ ಬೇಯ್ತಾ ಬಂದಂಗೆ ಸ್ವಲ್ಪ ತಳ ಹಿಡಿಯೋದೆಲ್ಲ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಕೈ ಆಡಿಸ್ತಾ ಇರಬೇಕು. ಜಾಸ್ತಿ ಕೈ ಆಡಿಸ್ತೇನೆ ಹಾಗೆ ಬಿಟ್ಟರೆ ಇದು ತಳ ಹಿಡಿದು ಒಂದ್ ಕಡೆ ಸೀದೋಗೋ ಚಾನ್ಸಸ್ ತುಂಬಾನೇ ಇದೆ. ತುಂಬ ದಿವಸ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿ ಇದನ್ನ ಮಾಡಬೇಕು. ಬಾಣಂತನದಲ್ಲಿ ಬಾಣಂತಿಗೆ ಇದನ್ನ ಕೊಡೋದ್ರಿಂದ ಮೇಯ್ನ್ ಆಗಿ ಹಾಲು ಹೆಚ್ಚಾಗುತ್ತೆ. ಅದಷ್ಟೇ ಅಲ್ಲದೆ ಅಜೀರ್ಣ ಸಮಸ್ಯೆ ಏನಾದ್ರೂ ಇದ್ರೆ ಇದರಲ್ಲಿ ಕ್ಲಿಯರ್ ಆಗುತ್ತೆ. ಇನ್ನು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕಲರ್ ಟರ್ನ್ ಆಗ್ತಾ ಬಂದಾಗೆ ಎರಡನೇ ಸಲ ತೆಗ್ದಿರೋ ಹಾಲ್ನ ಹಾಕಿ ಅದರಲ್ಲಿ ಒಂದ್ಸಲ ಬೇಯಿಸ್ಕೋಬೇಕು. ಬೆಳ್ಳುಳ್ಳಿನ ತುಪ್ಪದಲ್ಲಿ ಹುರಿದಾಗ್ಲೇನೆ ಅದು ಒಂದು 80% ಬೆಂದಿರುತ್ತೆ.
ಅದಾದಮೇಲೆ ಕಾಯಿ ಹಾಲನ್ನ ಹಾಕ್ಕೊಂಡು ನೀಟಾಗಿ ಮತ್ತೆ ಬೇಯಿಸ್ಕೋಬೇಕು. ಈ ಕಾಯಿ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು 2 ಸ್ಪೂನಷ್ಟು ಓಮಕಾಳನ್ನ ತಗೋಬೇಕು. ಅದನ್ನ ಅದಕ್ಕೆ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಬಾಣಂತಿ ಮದ್ದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಓಮಕಾಳನ್ನ ಹಾಕೇ ಹಾಕ್ತಾರೆ. ಸೊ ನಾವು ಇಲ್ಲಿ ಓಮಕಾಳನ್ನ ಹಾಕ್ತಾ ಇದ್ದೀವಿ. ಮದ್ದುಗಳಲ್ಲಿ ಓಮಕಾಳನ್ನ ಯೂಸ್ ಮಾಡೋದ್ರಿಂದ ಬಾಣಂತಿಗೆ ತುಂಬಾನೇ ಒಳ್ಳೇದು. ಕೆಲವರಿಗೆ ಡೆಲಿವರಿ ಆದ ಕೂಡ್ಲೇನೆ ಹೊಟ್ಟೆ ಹಸಿವು ಎಲ್ಲ ಜಾಸ್ತಿ ಆಗುತ್ತೆ. ಎದೆ ಹಾಲು ಜಾಸ್ತಿ ಮಗುಗೆ ಕೊಡ್ತಾ ಇರೋದ್ರಿಂದ ಹಸಿವು ಜಾಸ್ತಿ ಆಗಿರುತ್ತೆ. ಆದರೆ ಇನ್ನು ಕೆಲವರಿಗೆ ಅಂಥವರಿಗೆ ಈ ಥರ ಓಮಕಾಳು ಹಾಕಿ ಬೆಳ್ಳುಳ್ಳಿ ಮದ್ದು ಮಾಡಿಕೊಟ್ರೆ ಹಸಿವು ಜಾಸ್ತಿ ಆಗುತ್ತೆ, ಹಾಗೆ ಎದೆ ಹಾಲು ಜಾಸ್ತಿ ಆಗುತ್ತೆ. ಇನ್ನು ಫಸ್ಟ್ ಹಾಲು ಹಾಕಿ ಕುದಿಸ್ಕೊಂಡೆಲ್ಲ ಆದಮೇಲೆ ಅದು ಹಾಗೆ ಇಂಗ್ತಾ ಬರುತ್ತೆ. ಅದಾದ್ಮೇಲೆ ಸೆಕೆಂಡ್ ಹಾಲನ್ನ ಹಾಕಬೇಕು. ನಾವು ಯೂಸ್ ಮಾಡ್ತಿರೋ ಬೆಲ್ಲ ಮಾಮೂಲಿ ಬೆಲ್ಲ ಅಲ್ಲ, ಇದನ್ನ ಶೇಂದಿಲಿ ಮಾಡೋದು. ಈ ಶೇಂದಿಲು ಅಷ್ಟೇ ಎರಡು ತರದ್ ಸಿಗ್ತವೆ, ಒಂದು ತೆಂಗಿನ ಮರದು ಮತ್ತೆ ಈಚಲ್ ಮರದು. ಈ ಬೆಲ್ಲನ ಮಾಡೋದಕ್ಕೆ ಯೂಸ್ ಮಾಡೋದು ಈಚಲ್ ಮರದು ಶೇಂದಿನ. ಇದಂತೂ ತರಬೇಕಾದ್ರೆ ತುಂಬಾನೇ ಕೇರ್ಫುಲ್ ಆಗಿ ನೋಡ್ಕೊಂಡು ತರಬೇಕು, ಯಾಕಂದ್ರೆ ಇದರಲ್ಲೂ ಮೋಸಗಳು ತುಂಬಾನೇ ನಡೀತವೆ. ನಾವು ಇದನ್ನ ತುಂಬಾನೇ ಕೇರ್ಫುಲ್ ಆಗಿ ನೋಡ್ಕೊಂಡು ಬಂಟ್ವಾಳದಿಂದ ತರಿಸಿರೋದು. ಇದನ್ನ ನಮ್ ತುಳುವಿನಲ್ಲಿ ಓಲೆ ಬೆಲ್ಲ ಅಂತ ಕರೀತಾರೆ. ಅದ್ರ ಜೊತೆಗೆ ನಾವು ಸ್ವಲ್ಪ ಮಾಮೂಲಿ ಬೆಲ್ಲನೂ ತಗೋಬೇಕು. ಇಲ್ಲಿ ನಾವು ಓಲೆ ಬೆಲ್ಲನ 5ರಿಂದ 6 ತಗೊಂಡಿದೀವಿ, ಹಾಗೆ ಮಾಮೂಲಿ ಬೆಲ್ಲನ ಒಂದಚ್ಚಷ್ಟು ತಗೊಂಡಿದೀವಿ. ನನಗೆ ಸ್ವಲ್ಪ ಸ್ವೀಟ್ ಇಷ್ಟ ಅಂತ ಹೇಳ್ಬಿಟ್ಟು ಅಮ್ಮ ಇಲ್ಲಿ 7 ಬೆಲ್ಲನ ತಗೊಂಡಿದ್ದಾರೆ. ನೀವು ಬೇಕಾದ್ರೆ 5 ಬೆಲ್ಲನೂ ತಗೋಬಹುದು. ಜಾಸ್ತಿ ಬೆಲ್ಲ ತಗೊಂಡ್ರು ಏನು ಪ್ರಾಬ್ಲಮ್ ಆಗಲ್ಲ, ಯಾಕಂದ್ರೆ ಇದರಲ್ಲಿ ತುಂಬಾನೇ ಒಳ್ಳೆ ಗುಣಗಳಿದೆ. ಇದು ಮಾಮೂಲಾಗಿನೇ ಒಂದೊಂದು ಪೀಸ್ ತಿನ್ಕೊಂಡ್ ಬಂದ್ರೂ ತುಂಬಾನೇ ಒಳ್ಳೇದು, ಯಾಕಂದ್ರೆ ಬ್ಲಡ್ ಪ್ಯೂರಿಫೈನ ತುಂಬಾನೇ ಚೆನ್ನಾಗಿ ಮಾಡುತ್ತೆ. ತಿನ್ಬೇಕಾದ್ರೂ ಅಷ್ಟೇ ಒಂಥರ ಒಗ್ರು ಒಗ್ರಾಗಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾವು ದಪ್ಪ ಕಾಯಿ ಹಾಲು ಹಾಕಿದ ಕೂಡ್ಲೇನೆ ಬೆಲ್ಲನು ಹಾಕಿ ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದಿಷ್ಟು ಒಂಥರ ಪ್ರೊಸೆಸ್ ಆದ್ರೆ ಇನ್ಮೇಲೆ ತುಂಬಾನೇ ಕೇರ್ಫುಲ್ ಆಗಿ ಇದನ್ನ ಮಾಡಬೇಕು, ಯಾಕಂದ್ರೆ ಇದರಲ್ಲಿ ಆಲ್ರೆಡಿ ಬೆಳ್ಳುಳ್ಳಿ ಬೆಂದಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ತುಂಬಾನೇ ಜಾಸ್ತಿ. ಸೊ ಹಾಗಾಗಿ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ನೀವು ಆ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿ ಬಿಟ್ಟೋದ್ರೆ ಅಂತೂ ತಳ ಹಿಡ್ದಿರುತ್ತೆ. ಇನ್ನು ಬೆಲ್ಲ ಎಲ್ಲ ಹಾಕಿ ಎಲ್ಲ ಆದ್ಮೇಲೆ ಚೆನ್ನಾಗಿ ಪಾಕ ತರ ಬರ್ತಾ ಇರುತ್ತೆ. ಅದನ್ನ ಹಾಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದು ಪಾಕ ಬರ್ತಾ ಇರಬೇಕಾದ್ರೇನೆ ಇದರ ರಿಯಲ್ ಫ್ಲೇವರ್ ಬಿಡ್ತಾ ಹೋಗುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಇದನ್ನ ಅಬ್ಸರ್ವ್ ಮಾಡ್ತಾರೆ, ಯಾಕಂದ್ರೆ ಇದ್ರ ಫ್ಲೇವರ್ ಅಷ್ಟು ಚೆನ್ನಾಗಿರುತ್ತೆ. ನಾನು ನಂದು ಫಸ್ಟ್ ಪಾಪು ಡೆಲಿವರಿ ಆದಾಗ್ಲೂ ಅಷ್ಟೇ ಅಮ್ಮ ಇದನ್ನ ಮಾಡ್ಕೊಟ್ಟಿದ್ರು. ಅದಾದ್ಮೇಲೆ ಈ ಸಲ ಯಾವಾಗ ಮಾಡ್ಕೊಡ್ತಾರೆ ಅಂತ ನಾನು ಇದನ್ನ ಕಾಯ್ತಾನೆ ಇದ್ದೆ, ಯಾಕಂದ್ರೆ ಇದು ತಿನ್ನಕ್ಕೂ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಬಾಣಂತನದಲ್ಲಿ ಬಾಡಿ ಸ್ವಲ್ಪ ಹೀಟ್ ಆಗಿರೋದ್ರಿಂದ ಡೈಜೆಷನಿಗೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಆದರೆ ಇದನ್ನು ತಿಂದಾದ್ಮೇಲೆ ತುಂಬಾನೇ ಚೆನ್ನಾಗಿರುತ್ತೆ. ಹಸಿ ಬೆಳ್ಳುಳ್ಳಿ ಒಂದು ತಿಂದರೆ ಸಾಕು, ಬಾಯಲ್ಲಿ ಹಾಗೆ ಒಗ್ರೊಗ್ರು ಬರ್ತಾ ಇರುತ್ತೆ. ಆದರೆ ಈ ಥರ ಮಾಡಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಏನು ಇಫೆಕ್ಟ್ ಕೂಡ ಇಲ್ಲ. ನಮಗೆ ಡೆಲಿವರಿ ಆದಮೇಲೆ ಮೇಯ್ನಾಗಿ ಬೇಕಿರೋದು ಪಾಪುಗೆ ಎದೆ ಹಾಲಲ್ವಾ? ಸೊ ಅದನ್ನು ಹೆಚ್ಚಾಗೋಕೆ ಇದೊಂಥರ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಪಾಕ ಎಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬಂದಾಗೆ ಮತ್ತೊಂದು ಸಲ ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನಾವು ಬೆಳ್ಳುಳ್ಳಿನ ಫ್ರೈ ಮಾಡೋದಕ್ಕೆ ಸ್ವಲ್ಪ ತುಪ್ಪನ ತಗೊಂಡಿರ್ತೀವಿ. ಆದರೆ ಇಲ್ಲಿ ಪಾಕ ಕಟ್ಟಿದ ಮೇಲೆ 5ರಿಂದ 6 ಸ್ಪೂನಷ್ಟು ಮತ್ತೊಂದು ಸಲ ತುಪ್ಪನ ತಗೊಂಡು ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಮದ್ದು ಎಲ್ಲ ಬೆಂದಾದ್ಮೇಲೆ ಈ ಥರ ತುಪ್ಪ ಹಾಕೋದ್ರಿಂದ ಅದ್ರ ಫ್ಲೇವರ್ ಇನ್ನೂ ಹೆಚ್ಚಾಗಿರುತ್ತೆ. ತುಳುನಾಡಲ್ಲಿ ಬಾಣಂತಿಗೆ ತುಂಬಾ ಥರದ ಮದ್ದುಗಳನ್ನೆಲ್ಲ ಕೊಡ್ತಾರೆ. ಅದರಲ್ಲಿ ಈ ಮದ್ದಂತೂ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇದನ್ನ ಆಲ್ಮೋಸ್ಟ್ ಆಲ್ ನಾರ್ಮಲ್ ಡೆಲಿವರಿ ಆದ್ರೆ 17 ದಿವಸದಲ್ಲೇ ಕೊಡ್ತಾರೆ. ಆದ್ರೆ ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ 1.5 ತಿಂಗಳಲ್ಲಿ ನಾನು ಇದನ್ನ ತಗೋತಾ ಇದ್ದೀನಿ. ಈ ಮದ್ದನ್ನ ಮಾಡಿದ್ಮೇಲೆ ಒಂದು ಪ್ಲೇಟಲ್ಲಿ ಹಾಕಿ ಹಾಗೆ ಮೇಲ್ಗಡೆ ಎತ್ತಿಡ್ತಾರೆ. ಯಾಕಂದ್ರೆ ತುಳುವಿನಲ್ಲಿ ಕೊದಿ ಬೀಳೋದು ಅಂತ ಹೇಳ್ತಾರೆ. ಹಾಗಾಗಿ ಅದು ಬೀಳ್ಬಾರ್ದು ಅಂತ ಆದ್ರೆ ಒಂದು ಪ್ಲೇಟಲ್ಲಿ ಎತ್ತಿ ಇಡಬೇಕು. ತುಪ್ಪ ಹಾಕಿದ್ಮೇಲೆ ಒಂದು 5 ಮಿನಿಟ್ಸ್ ಅದನ್ನ ಬೇಯಿಸ್ಕೊಂಡ್ರೆ ಸಾಕು. ಅದಾದ್ಮೇಲೆ ಸ್ಟವ್ನ ಆಫ್ ಮಾಡಿ ಹಾಗೆ ಆರೋದಕ್ಕೆ ಇಡಬೇಕು. ಸ್ವಲ್ಪ ಮೀಡಿಯಂ ಬಿಸಿಯಾಗಿದ್ದಾಗಲೇ ಇನ್ನೊಂದು ಪಾತ್ರೆಗೆ ಇದನ್ನ ಎತ್ತಿಟ್ಟು ಈ ಥರ ನೀಟಾಗಿ ಮುಚ್ಚಿಟ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಇದನ್ನ 15 ದಿವಸ ತನಕ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಇನ್ನೊಂದು ಮೇಯ್ನ್ ಆಗಿ ಏನು ಅಂತ ಆದ್ರೆ ಇದನ್ನ ಫ್ರಿಜ್ಜಲ್ಲಿಟ್ಟು ನಾವು ತಿನ್ನೋ ಹಾಗಿಲ್ಲ. ಯಾಕಂದ್ರೆ ಇದು ಫ್ರಿಜ್ಜಲ್ಲಿ ಇಡೋದ್ರಿಂದ ಅದರಲ್ಲಿರೋ ಗುಣಗಳನ್ನೆಲ್ಲ ಕಳ್ಕೊಳ್ಳುತ್ತೆ. ಬಾಣಂತಿ ಮದ್ದು ಅಂದಮೇಲೆ ತುಂಬಾನೇ ಸೂಕ್ಷ್ಮ ಅಲ್ವಾ? ಸೊ ಹಾಗಾಗಿ ಈ ತರ ನಾವು ಇದನ್ನ ಪ್ರೊಟೆಕ್ಟ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಗೋಬೇಕು. ಅದಾದ್ಮೇಲೆ ಸಂಜೆ ನೀವು ಕಾಫಿ ಟೀ ಎಲ್ಲ ಆದ್ಮೇಲೆ ಒಂದ್ 2 ಗಂಟೆ ಗ್ಯಾಪ್ ಊಟಕ್ಕಿದ್ದಂಗೆ ತಗೊಳ್ಬೇಕು. ಆ ಥರ ತಗೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಹಾಗಂತ ಮಧ್ಯದಲ್ಲಿ ತಿನ್ಬಾರ್ದು ಅಂತ ಏನೂ ಇಲ್ಲ, ಯಾವಾಗ ಬೇಕಾದ್ರೂ ತಗೋಬೋದು. ಆದ್ರೆ ಬಾಣಂತಿ ಮದ್ದು ಅಂದಮೇಲೆ ಈ ಥರ ನೀಟಾಗಿ ಟೈಮಿಗೆ ಸರಿಯಾಗಿ ತಗೊಂಡ್ರೆ ತುಂಬಾನೇ ಒಳ್ಳೇದು. ಇದನ್ನ ಬಾಣಂತಿಯಷ್ಟೇ ತಗೋಬೇಕಾಗಿಲ್ಲ, ಯಾರು ಬೇಕಾದ್ರೂ ತಗೋಬೋದು. ನಮ್ ಕಡೆ ಅಂತೂ ಬಾಣಂತಿ ಮದ್ದು ಮಾಡಿಲ್ವಾ ಅಂತಲೇ ಕೇಳ್ಕೊ ಬರ್ತಾರೆ. ಅವ್ರಿಗೆ ಸ್ವಲ್ಪ ಸ್ವಲ್ಪ ತಿನ್ನಕ್ಕೆ ಇದನ್ನ ಕೊಡ್ತೀವಿ. ಬಾಣಂತಿರು ಅಷ್ಟೇ ಇದನ್ನ ಓವರ್ ಆಗಿ ಕೂಡ ತಗೊಳ್ಳಂಗಿಲ್ಲ. 5 ಹೊತ್ತು ತಪ್ಪಿದ್ರೆ 7 ಹೊತ್ತು ಅಷ್ಟೇ ತಗೊಳಕ್ಕೆ, ಉಳ್ದಿರೋದೆಲ್ಲ ಮನೆಯವ್ರು ತಿನ್ಕೋಬೇಕು. ನನ್ಗಂತೂ ಈ ಮದ್ದಂದ್ರೆ ತುಂಬಾನೇ ಇಷ್ಟ. ನಾನು ಅಮ್ಮನ ಹತ್ರ ಯಾವಾಗ್ಲೂ ಕೇಳ್ತಿದ್ದೆ, ಬೆಳ್ಳುಳ್ಳಿ ಮದ್ದನ್ನ ಒಂದ್ಸಲ ಮಾಡ್ಕೊಡಿ ಅಮ್ಮ ಅಂತ ಹೇಳ್ಬಿಟ್ಟು. ಅವರು ನಿನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ಕೆಮ್ಮೆಲ್ಲ ಸ್ಟಾರ್ಟ್ ಆದ್ರೆ ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು 2 ತಿಂಗಳು ಹತ್ರತ್ರ ಆಗ್ತಿರೋದ್ರಿಂದ ಈಗ ಮಾಡ್ಕೊಟ್ಟಿದ್ದಾರೆ. ನಿಮಗೂ ನಾರ್ಮಲ್ ಡೆಲಿವರಿ ಆದ್ರೆ ನೀವು 17 ದಿವಸಕ್ಕೆ ಇದನ್ನ ತಿನ್ಬೋದು. ಆದ್ರೆ ಸಿ ಸೆಕ್ಷನ್ ಆಗಿದ್ರೆ 1-1.5 ತಿಂಗಳಾದ್ಮೇಲೆ ತಿನ್ನೋದು ತುಂಬಾನೇ ಬೆಸ್ಟ್. ಮದ್ದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.